ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ಯಾವಾಗಲೂ ಇರಬೇಕು. ಯಾವಾಗಲೂ ಕೂಡ ದೇವತಾ ಸನ್ನಿಧಾನ ಇರಬೇಕು, ಗುರುಗಳ ಸನ್ನಿಧಾನ ಇರಬೇಕು. ಆಗ ಅದರಲ್ಲಿ ಯಾವ ದುಷ್ಟಶಕ್ತಿಗಳು ಕೂಡ ಕೆಲಸ ಮಾಡೋದಿಲ್ಲ. ಇಲ್ಲ ಅಂತಂದರೆ ಯಾವುದೇ ಗುರು ಹಿರಿಯರ ಅನುಗ್ರಹಕ್ಕೆ ಪಾತ್ರವಾಗದೇ ಇದ್ದರೆ ಆ ಮನೆಯನ್ನು ಸ್ಮಶಾನ ತುಲ್ಯ ಎಂಬುದಾಗಿ ಶಾಸ್ತ್ರ ಹೇಳುತ್ತೆ. ನ ವಿಪ್ರಪಾದೋದಕ ಕರ್ದಮಾನಿ ನವೇದ ಶಾಸ್ತ್ರಾಧ್ವನಿಗರ್ಜಿತಾನಿ ಸ್ವಾಹ ಸ್ವಧಾಕಾರ ವಿವರ್ಜಿತಾನಿ ಸ್ಮಶಾನ ತುಲ್ಯಾನಿ ಗೃಹಾಣಿ ತಾನಿ ಅಂತ ಮಾತು. ಅಂದರೆ ಈ ಶ್ಲೋಕದ ಭಾವ ಏನು ಅಂದರೆ, ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ದೇವರ ನಾಮ ಸಂಕೀರ್ತನೆ ಹೊರಹೊಮ್ಮುತ್ತಾ ಇರಬೇಕು. ಕಿಟಿಕಿಗಳಿಂದ, ದಿಕ್ಕು ವಿದಿಕ್ಕುಗಳಿಂದ ದೇವರ ಧ್ವನಿ ಅಥವಾ ತಾಳದ ಧ್ವನಿ, ಗೆಜ್ಜೆಯ ಧ್ವನಿ ಇವೆಲ್ಲವೂ ಕೂಡ ಹೊರಹೊಮ್ಮುತ್ತಾ ಇರಬೇಕು. ಮತ್ತು ದೇವ ದೇ ದೇವರಿಗೆ ಪೂಜೆ ಪುನಸ್ಕಾರಗಳು ನಡೀತಾ ಇರಬೇಕು. ಆಗ ಆ ಮನೆಯಲ್ಲಿ ದುಷ್ಟಶಕ್ತಿಗಳು ಇರಲಿಕ್ಕೆ ಸಾಧ್ಯವೇ ಇಲ್ಲ ಮತ್ತು ಯಾವ ಕಳ್ಳಕಾಕರ ಭಯವೂ ಕೂಡ ಇರೋದಿಲ್ಲ. ಆದ್ದರಿಂದ ನಾವು ಕಲಿಯುಗದಲ್ಲಿ ದೇವರ ನಾಮ ಸಂಕೀರ್ತನೆಯನ್ನು ಯಾವಾಗಲೂ ಕೂಡ ಮಾಡ್ತಾ ಇರಬೇಕು. ಶೋಭಾ ಎಂ ಅಂತ ಶಿವಮೊಗ್ಗದವರು, ಇವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಮನೆಗೆ ತರಿಸಿದ್ರು. ತರಿಸಿದಾಗ ಇವರ ಮನೆಯಲ್ಲಿ ಎರಡು ಮೂರು ದಿವಸ ಆದಮೇಲೆ ಕಳ್ಳತನ ಆಯಿತು. ಕಳ್ಳತನ ಅಂದರೆ ಕಳ್ಳರು ಬಂದರು. ಕಳ್ಳರು ಬಂದರೆ ಅವರಿಗೆ ಕಳ್ಳತನ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆ ಅಂತಂದರೆ ಮನೆಯಲ್ಲಿ ರಾಯರ ಪುಸ್ತಕಗಳು ಬೆಂಕಿಯಂತೆ ಇವರಿಗೆ ಕಾಣಿಸಿವೆ. ಆದ್ದರಿಂದ ಇವರು ಅಲ್ಲಿಂದ ಅವರು ಓಡಿ ಹೋಗಿದ್ದಾರೆ ಎಲ್ಲ ಕಳ್ಳರು ಕೂಡ. ಇದನ್ನು ಸ್ವತಃ ಶೋಭಾ ಎಂ ಅವರೇ ಹೇಳ್ತಾರೆ, ಬನ್ನಿ ಕೇಳೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮಸ್ತೆ ಗುರುಗಳೇ, ನನ್ನ ಹೆಸರು ಶೋಭಾ ಎಂ. PARIMALA GRANTHA ಎಂಬ ಯೂಟ್ಯೂಬ್ ಚಾನಲ್ ಮುಖಾಂತರ ವೆಂಕಟಾಚಾರ್ಯ ಅವರು, ಗುರುಗಳಾದಂತಹ ವೆಂಕಟಾಚಾರ್ಯ ಅವರು ರಾಯರ ನಾಮಲೇಖನದ ಬಗ್ಗೆ ತಿಳಿ ತಿಳಿಸ್ತಾ ಇದ್ರು. ಅದರಂತೆ ನಾನು ಒಂದು ಲಕ್ಷ ಬಾರಿ ರಾ ರಾಯರ ನಾಮಲೇಖನವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾನು ಸಂಕಲ್ಪ ಮಾಡಿದೆ. ನಾನು ರಾಯರ ಆರಾಧನೆ ದಿವಸ ಪ್ರಾರಂಭ ಮಾಡಿದೆನು. ರಾಯರ ನಾಮಲೇಖನ ಪುಸ್ತಕವನ್ನು ಬರೆಯಲು ಪ್ರಾರಂಭ ಮಾಡಿದೆನು. ನಾನು ಏನಪ್ಪಾ, ಆಗ್ಲೇ ನನಗೆ ರಾಯರು ಒಂದು ಸೂಚನೆ ಕೊಟ್ರು. ಅದು ಏನಪ್ಪಾ ಅಂತಂದ್ರೆ, ನಾನು ನಾನು ಮತ್ತು ನನ್ನ ತಂದೆ ತಾಯಿ ನನ್ನ ಮಾವನ ಊರಿಗೆ ಪೂಜೆ ಇದೆ ಅಂತ ಹೇಳಿ ನಾವು ಹೋದ್ವಿ. ಹೋದಾಗ ನಮ್ಮ ಮನೆಗೆ ಕಳ್ಳರು ಬಂದು ಹೋಗಿದ್ರು. ಆ ಏನಪ್ಪಾ ಪವಾಡ ಅಂತ ಅಂದ್ರೆ, ಕಳ್ಳರು ಮನೆಯೊಳಗ್ ಬಂದೇ ಇಲ್ಲ, ರಾ ಬೀಗ ಮಾತ್ರ ಒಡೆದು ಹೋಗಿದ್ರು ಅವರು. ಕೇವಲ ಎರಡು ದಿನ, ಎರಡು ಮೂರ್ ದಿನ ಮಾತ್ರ ಆಗಿತ್ತು ನಮ್ಮ ಮನೆಗೆ ರಾಯರ ಪುಸ್ತಕಗಳು ಬಂದು ಹೋಗಿ. ಆಗ್ಲೇ ರಾಯರು ಒಂದು ಸೂಚನೆ ಕೊಟ್ಟಿದ್ರು, ರಾಯರ ನಾಮಲೇಖನ ಪುಸ್ತಕ ಇರೋದ್ರಿಂದ ಕಳ್ಳರು ಮನೆಯೊಳಗೆ ಪ್ರವೇಶ ಮಾಡಿಲ್ಲ ಅವರು. ಹೀಗಾಗಿ ಎಲ್ಲರೂ ರಾಯರ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆಯಲು ಸಂಕಲ್ಪ ಮಾಡಿ, ಆ ನಿಮ್ ಎಲ್ಲಾ ಕಷ್ಟಗಳು ಪರಿಹಾರವಾಗುತ್ತದೆ. ನನ್ನ ಹಲವಾರು ಕಷ್ಟಗಳು ಪರಿಹಾರವಾಗಿದೆ, ಅದನ್ನ ನಾನು ಹೇಳಿಕೊಳ್ಳಲು ಆಗುತ್ತಿಲ್ಲ.
ಗುರುಗಳಾದಂತಹ ವೆಂಕಟಾಚಾರ್ಯ ಅವರು ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಅವರಿಗೆ ತನು ಮನದಿಂದ ಸೇವೆಯನ್ನು ಸೇವೆಯನ್ನು ಮಾಡೋಣ ಅವರಿಗೆ.
ತನಕ ತಾವು ಕೇಳಿದಂತೆ ಎಂ ಶೋಭಾ ಅವರ ಮನೆಯಲ್ಲಿ ರಾಯರ ನಾಮಲೇಖನ ಪುಸ್ತಕಗಳಲ್ಲಿ ಗುರುರಾಯರ ದಿವ್ಯ ಸನ್ನಿಧಾನ ಇರುವುದು ನಮ್ಮ ಅನುಭವಕ್ಕೆ ಬರುತ್ತೆ. ಆದ್ದರಿಂದ ನಮ್ಮ ಮನೆಯಲ್ಲಿ ರಾಯರ ನಾಮಲೇಖನ ಪುಸ್ತಕಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅದಕ್ಕೆ ನಾನು ಹೇಳೋದು, ನೀವು ಒಂದು ಲಕ್ಷ ಬಾರಿ ಬರೆದ ಮೇಲೆ ಆ ನೂರು ಪುಸ್ತಕಗಳನ್ನು ನಿಮ್ಮ ಮನೆಯಲ್ಲೇ ಇಟ್ಟು ಅದನ್ನು ರಾಯರ ವೃಂದಾವನವನ್ನಾಗಿ ಮಾಡಿಕೊಂಡು ಪೂಜಿಸಿರಿ, ಅರ್ಚಿಸಿರಿ. ತನ್ಮೂಲಕವಾಗಿ ಗುರುರಾಯರು ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ಸನ್ನಿಹಿತರಾಗ್ತಾರೆ. ನಾವು ಸದ್ಯದಲ್ಲೇ ವೃಂದಾವನ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾನೇ ಇದ್ದೀವಿ. ಇನ್ನು ಸರಿಯಾದ ಮಾರ್ಗ ನಮಗೂ ಕೂಡ ಸಿಗ್ತಾ ಇಲ್ಲ. ಮಾಡಿದ ತಕ್ಷಣ ನಾನು ಹೇಳ್ತೇನೆ, ಆ ವೃಂದಾವನಗಳನ್ನು ನೀವು ತರಿಸಿಕೊಳ್ಳಿ. ತರಿಸಿಕೊಂಡು ಅದರಲ್ಲಿ ನೀವು ಬರೆದ ನೂರು ಪುಸ್ತಕಗಳನ್ನು ಇಟ್ಟು ಆರತಿ ಮಾಡಿ ಆ ನೀವು ರಾಯರ ಸೇವೆಯನ್ನು ಮಾಡಿ. ಆಗ ಮನೆಯಲ್ಲಿ ದಿವ್ಯ ಸನ್ನಿಧಾನ ಬರುತ್ತೆ. ರಾಯರ ವೃಂದಾವನ ಇದ್ದರೆ ಎಷ್ಟು ಅದರಲ್ಲಿ ರಾಯರ ಸನ್ನಿಧಾನ ಇರುತ್ತೋ ಹಾಗೆ ಇದರಲ್ಲೂ ಕೂಡ ಸನ್ನಿಧಾನ ಇರುತ್ತೆ. ತನ್ಮೂಲಕವಾಗಿ ನಿಮ್ಮ ಮನೆಯಲ್ಲಿ ಶಾಂತಿ ಸಮೃದ್ಧಿಗಳು ಉಂಟಾಗುತ್ತೆ ಎಂಬುದಾಗಿ ಹೇಳ್ತಾ, ಅದಕ್ಕೋಸ್ಕರ ನೀವು ನೂರು ರಾಯರ ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಳ್ಳಿ, ಅದನ್ನೇ ನಿಮ್ಮ ಮನೆಯಲ್ಲಿ ವೃಂದಾವನವನ್ನಾಗಿ ಮಾಡಿಕೊಳ್ಳಿ, ಮನೆಯೇ ಮಂತ್ರಾಲಯವಾಗಲಿ ಎಂಬುದಾಗಿ ಹೇಳ್ತಾ, ರಾಯರ ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು. ಪ್ರಕೃತ ಶಿವಮೊಗ್ಗದ ಎಂ ಶೋಭಾ ಅವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ಅನೇಕ ಅನುಭವಗಳು ಉಂಟಾಗಿವೆ. ಅದೆಲ್ಲವನ್ನು ಕೂಡ ಅವರಲ್ಲಿ ಮುಕ್ತವಾಗಿ ಹೇಳಲು ಅವರು ಹಿಂದೆ ಸರಿದಿದ್ದಾರೆ. ಆದರೂ ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಒಂದು ಲಕ್ಷ ಬಾರಿ ಬರೆದ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ್ಕೆ ಎಂಬ ಬಿರುದನ್ನು ನಾವು ಈ ವೇದಿಕೆಯಲ್ಲಿ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೆ ಇತೋಪ್ಯತಿಶಯವಾಗಿ ಗುರುರಾಯರ ಅನುಗ್ರಹವು ಉಂಟಾಗಲಿ ಎಂಬುದಾಗಿಯೂ ಕೂಡ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.